ಐಪಿಎಲ್ನ ಮೋಸ್ಟ್ ಸಕ್ಸಸ್ಫುಲ್ ಟೀಮ್ ಅಂತ ಬಂದಾಗ ಚೆನ್ನೈ ಹಾಗೂ ಮುಂಬೈ ತಂಡಗಳ ಹೆಸರು ಮೊದಲ ಸಾಲಿನಲ್ಲಿ ಬರುತ್ತೆ. ಆದರೆ ಐಪಿಎಲ್ನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳು ಯಾರಿಗೆ ಇರೋದು ಅಂತ ಬಂದಾಗ ಈ ಪ್ರಶ್ನೆಗೆ ಡೌಟೇ ಇಲ್ಲದೆ ಉತ್ತರ ಕೊಟ್ಟು ಬಿಡಬಹುದು. ಅದು ಒನ್ ಆ್ಯಂಡ್ ಓನ್ಲಿ RCB. ದೇಶದ ಯಾವ ಮೂಲೆಯಲ್ಲಿ ಹೋಗಿ ಈ ಪ್ರಶ್ನೆಯನ್ನ ಕೇಳಿದ್ರು ಈ ಪ್ರಶ್ನೆಗೆ RCB ಅನ್ನುವ ಉತ್ತರವೇ ಬರುತ್ತೆ. RCB ಈವರೆಗೂ ಕಪ್ ಗೆಲ್ಲದೇ ಇದ್ರು RCB craze ಮಾತ್ರ ಕಡಿಮೆಯಾಗಿಲ್ಲ. ಅದಕ್ಕೆ ಕನ್ನಡಿಗರು RCB ಮೇಲಿಟ್ಟಿರುವ ಪ್ರೀತಿ, ಅಭಿಮಾನವೇ ಕಾರಣ. ಗೆದ್ದರು ಸೋತರು ಬದಲಾಗದೆ ಇರೋದು ಒಂದೇ, ಅದು RCB ಅಭಿಮಾನಿಗಳ ನಿಯತ್ತು. ಆದರೆ ಈ ನಿಯತ್ತನ್ನೇ RCB franchise ಬಂಡವಾಳ ಮಾಡಿಕೊಂಡಿದೆ. ಈ ಮೂಲಕ ಕೋಟಿ ಕೋಟಿ ದುಡ್ಡು ಮಾಡಲು ಹೊರಟಿದೆ. IPL season 17ರ ಆರಂಭಕ್ಕೆ ಇನ್ನು 11 ದಿನ ಮಾತ್ರ ಬಾಕಿ ಇದೆ. ಮಾರ್ಚ್ 22ರಿಂದ ಟೂರ್ನಿ ಆರಂಭವಾಗಲಿದೆ. ಆದರೆ ಅದಕ್ಕೂ ಮೊದಲೇ RCBಯ ಅಬ್ಬರ ಶುರುವಾಗಲಿದೆ. ಮಾರ್ಚ್ 19ರಿಂದ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅನ್ಬಾಕ್ಸ್ RCB ಅನ್ನುವ ಇವೆಂಟ್ ನಡೆಯಲಿದೆ. ಈಗಾಗಲೇ ಈ ಇವೆಂಟ್ಗಾಗಿ ಆನ್ಲೈನ್ ಟಿಕೆಟ್ ಮಾರಾಟ ಆರಂಭವಾಗಿದೆ. ಮತ್ತೊಂದೆಡೆ RCB franchise ವಿರುದ್ಧ ಫ್ಯಾನ್ಸ್ ಫುಲ್ ಗರಂ ಆಗಿದ್ದಾರೆ. RCB ತಂಡದ ಮಾಲೀಕರು ಅಭಿಮಾನಿಗಳ ಅಭಿಮಾನವನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ. ಈ ಮೂಲಕ ದುಡ್ಡು ಮಾಡಲು ಹೊರಟಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಹೌದು, 16 ವರ್ಷಗಳಿಂದ RCB cup ಗೆಲ್ಲದೆ ಹೋದರು RCB craze ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಿದೆ. ಅದಕ್ಕೆ ಕನ್ನಡಿಗರು RCB ಮೇಲಿಟ್ಟಿರುವ ಪ್ರೀತಿ, ಅಭಿಮಾನವೇ ಕಾರಣ. ಗೆದ್ದರು ಸೋತರು ಬದಲಾಗದೆ ಇರೋದು ಒಂದೇ, ಅದೇ RCB ಅಭಿಮಾನಿಗಳ ನಿಯತ್ತು. ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ RCB fans RCB ತಂಡಕ್ಕೆ ಕೊಟ್ಟ ಪ್ರೀತಿ ಕಂಡು ಆಟಗಾರ್ತಿಯರೇ ದಂಗಾಗಿದ್ರು. RCB ತಂಡವನ್ನ ಇಷ್ಟೊಂದು ಪ್ರೀತಿಸುವ ಅಭಿಮಾನಿಗಳಿಗೆ RCB franchise ಏನು ಕೊಟ್ಟಿದೆ? ಕಪ್ಪಂತೂ ಇವರ ಹಣೆ ಬರದಲ್ಲಿ ಬರದಂತೆ ಕಾಣ್ತಾ ಇಲ್ಲ. ಹೋಗ್ಲಿ, ಅಭಿಮಾನಿಗಳಿಗೆ ಇಂಥ ಅನ್ಬಾಕ್ಸ್ ಇವೆಂಟ್ಗಳನ್ನಾದರೂ ಉಚಿತವಾಗಿ ತೋರಿಸಬಹುದಲ್ವೇ? ಆದರೆ ಇಲ್ಲೂ ಕೂಡ ದುಡ್ಡು ಮಾಡೋದೇ ಮೇನ್ ಅಜೆಂಡಾ. ಹೌದು, RCB franchise ಪಕ್ಕಾ ಅಂದ್ರೆ ಪಕ್ಕಾ ಕಮರ್ಷಿಯಲ್. ಅಭಿಮಾನಿಗಳು RCB ತಂಡವನ್ನು ಹೃದಯದಲ್ಲಿಟ್ಟುಕೊಂಡಿದ್ದಾರೆ. ಆದರೆ RCB franchise ಮಾತ್ರ ಪಕ್ಕಾ ಕಮರ್ಷಿಯಲ್. ನಮಗೆ ದುಡ್ಡೇ ಮುಖ್ಯ, ದುಡ್ಡೊಂದೇ ಮುಖ್ಯ ಎನ್ನುತ್ತಿದೆ. ಇದಕ್ಕೆ ಈ ಅನ್ಬಾಕ್ಸ್ ಇವೆಂಟ್ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಈ ಇವೆಂಟ್ಗೆ 800ರಿಂದ 4000ದವರೆಗೆ ಟಿಕೆಟ್ ದರ ನಿಗದಿ ಮಾಡಲಾಗಿದೆ. ಇದೊಂದೇ ಅಲ್ಲ, ಚಿನ್ನಸ್ವಾಮಿಯಲ್ಲಿ ನಡೆಯುವ RCB ಪಂದ್ಯಗಳ ಟಿಕೆಟ್ ಬೆಲೆ ಕೂಡ ಸಾಮಾನ್ಯ ಫ್ಯಾನ್ಸ್ ಖರೀದಿಸುವಂತಿಲ್ಲ. ಯಾಕಂದರೆ ಟಿಕೆಟ್ ರೇಟ್ 2100ರಿಂದ 30,000ದವರೆಗೆ ಫಿಕ್ಸ್ ಮಾಡಲಾಗಿದೆ. ಬೇರ್ಯಾವ ತಂಡಗಳ ತವರಿನ ಪಂದ್ಯಗಳ ಟಿಕೆಟ್ ಬೆಲೆ ಇಷ್ಟೊಂದಿಲ್ಲ. ಈ ವಿಚಾರದಲ್ಲಿ ನಾವು ಖಂಡಿತವಾಗಿಯೂ ಚೆನ್ನೈ ತಂಡವನ್ನ ನೋಡಿ ಕಲಿಯಬೇಕಿದೆ.
2017-18ರಲ್ಲಿ ಮ್ಯಾಚ್ ಫಿಕ್ಸ್ನಿಂದ ಬ್ಯಾನ್ ಆಗಿದ್ದ CSK 2019ರಲ್ಲಿ ಮತ್ತೆ ಮೈದಾನಕ್ಕಿಳಿದಿತ್ತು. ಆ ವರ್ಷ ಧೋನಿ ಸೇರಿದಂತೆ ಇತರೆ ಆಟಗಾರರ ಪ್ರಾಕ್ಟೀಸ್ ನೋಡಲು ಚೆಪಾಕ್ ಫ್ಯಾನ್ಸ್ಗೆ ಫ್ರೀ ಎಂಟ್ರಿ ನೀಡಲಾಗಿತ್ತು. ಆದರೆ ನಮ್ಮ RCB franchise ಮಾತ್ರ ಹೀಗಿಲ್ಲ. ಅದು ಎಲ್ಲದರಲ್ಲೂ ದುಡ್ಡನ್ನೇ ನೋಡುತ್ತೆ. ಆದರೆ ಅಭಿಮಾನಿಗಳು ಯಾವತ್ತೂ ಕೂಡ ದುಡ್ಡು ನೋಡಿದವರಲ್ಲ. ಎಷ್ಟೇ ಟಿಕೆಟ್ ಇರಲಿ, ಅಭಿಮಾನಕ್ಕೋಸ್ಕರ ತಮ್ಮ ತಂಡ ಗೆಲ್ಲದೆ ಹೋದರೂ ಅವರು ಸಪೋರ್ಟ್ ಮಾಡೋದನ್ನ ಇಲ್ಲಿವರೆಗೆ ನಿಲ್ಲಿಸಿಲ್ಲ, ಇನ್ನು ಮುಂದೆ ಕೂಡ ನಿಲ್ಲಿಸೋದಿಲ್ಲ. ಒಟ್ಟಿನಲ್ಲಿ RCB franchise ಯಾವ ಅವಕಾಶವನ್ನ ಕೂಡ ಬಿಡದೆ ಅಭಿಮಾನಿಗಳ ಭಾವನೆಗಳ ಮೇಲೆ ಹಣ ವಸೂಲಿಗಿಳಿದಿದೆ. ಇದು ಪದೇ ಪದೇ ಪ್ರೂವ್ ಆಗುತ್ತಲೇ ಇದೆ. ಇದು ಹೀಗೆ ಮುಂದುವರೆದರೆ ಅಭಿಮಾನಿಗಳೇ ಫ್ರಾಂಚೈಸಿಗೆ ಪಾಠ ಕಲಿಸೋದು ಪಕ್ಕಾ.